ನಮಸ್ಕಾರ. ಬ್ರೇಕ್ ನಂತರ ವಿಶೇಷ ಕಾರ್ಯಕ್ರಮ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಜೊತೆಲಿ. ತಾವು ಇವಾಗ ಹೇಳ್ತಾ ಇದ್ರಿ ಏನಂದ್ರೆ, ಈಗ ನನ್ನ ಕೈಲಿ ಆಗದೆ ಇರುವಂತ ಪರಿಸ್ಥಿತಿ ಬಂದ್ರೆ ನಾನೆಲ್ಲವನ್ನು ಬಿಟ್ಟೋಗಿ ಮತ್ತೆ election ನಿಂತ್ಕೊಂತೀನಿ, ಒಂದು ಸತಿ ಜನ ಸಂಪೂರ್ಣ ನನಗೆ ಬೆಂಬಲ ಕೊಟ್ರ ಮೇಲೆ ನಾನು ನಿಜವಾಗಿ ಏನ್ ಅನ್ಕೊಂಡಿದ್ರು ಅದನ್ನ ಮಾಡ್ತೀನಿ ಅಂತೀರಾ, ಅಥವಾ ಈಗ ಅದನ್ನ ಅನೌನ್ಸ್ ಮಾಡ್ಬೇಕು ಅಂತಿದ್ದೀರಾ, ನೀವು ಹೇಳ್ಬೇಕು ಅಂತಿದ್ದೀರಾ?
ನಾನು ಹೇಳಿದಂತದ್ದು ಅಲ್ಲಮ ಪ್ರಭು ಒಂದು ಮಾತಾಡಿದ್ದಾರೆ, ಕೊಟ್ಟ ಕುದುರೆಯನ್ನ ಏರಲಾರದವನು ವೀರನೂ ಅಲ್ಲ ಧೀರನೂ ಅಲ್ಲ ಅಂತ. ಅಧಿಕಾರವನ್ನ ಚಲಾವಣೆ ಮಾಡ್ಬೇಕು ನಾವು. ಆ ಜವಾಬ್ದಾರಿಯಿಂದ ನುಸುಳ್ಕೊಂಡು ಹಿಂದೆ ಸರಿಯಕ್ಕಾಗೋದಿಲ್ಲ.
ಇಲ್ಲ, ಇವಾಗ ನಿಮ್ಗೆ ಅಧಿಕಾರದಲ್ಲಿ ಮಾಡಕ್ ಆಗ್ತಿಲ್ಲ ಅಂತ.
ಒಂದು ಆ ದೃಷ್ಟಿಯಿಂದ ನಾನು ನಿರ್ಧಾರ ಮಾಡಿದ್ದೇನೆ, ನೋ ಕಾಂಪ್ರಮೈಸ್.
ಹ್ಮ್ ಹ್ಮ್ ಹೌದು,
ನಮ್ಮ ನಿರೀಕ್ಷೆಯಂತೆ ಆಡಳಿತ ನಡಿಬೇಕು, ಅಧಿಕಾರಿಗಳು ನಡ್ಕೋಬೇಕು, MLA ನಡ್ಕೋಬೇಕು, ಮುಖ್ಯಮಂತ್ರಿ ಅದನ್ನು ನಡ್ಕೊಳ್ಬೇಕು.
ಅದೇ ಬೇಕಾಗಿರೋದು. ಹೌದು. ಹೌದು
ಈ ದೃಷ್ಟಿಯಿಂದ ಅವ್ರು ಕುಂತು ಅನೇಕ ನಾನು ವಿಷಯಗಳನ್ನ ತಿಳಿಸಿದ್ದೇನೆ.
ಹೌದು.
ಸಚಿವನಾದವನು ಈಗ ನಡ್ಕೊಳ್ಳೇಬೇಕು, ವಿಧಾನಸೌಧಕ್ಕೆ ಬರಲೇಬೇಕು.
ಇದನ್ನ ಓಪನ್ ಆಗಿ ಜನಗಳಿಗೆ ಹೇಳ್ತೀರಾ ಸರ್?
ನನ್ನ ಜಿಲ್ಲೆ ಇಲ್ಲಿ ನಾನು ಇದೇ ಹೇಳ್ತಾ ಇದ್ದೇನಲ್ಲ, ಈಗ ನಿಮ್ಮ ಮೂಲಕ ಈ ರಾಜ್ಯದ ಜನತೆಗೆ ಹೇಳ್ತಿರುವಂತದ್ದು, ಈ ವ್ಯವಸ್ಥೆನಲ್ಲಿ ಬಿಗಿ ತರ್ತೇನೆ.
ಹ್ಮ್
ಸಚಿವನಾದವನು ಇಷ್ಟು ದಿನ ವಿಧಾನಸೌಧದಲ್ಲಿ ಇರಲೇಬೇಕು, ಸಚಿವನಾದವನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಒಂದೆರಡು ದಿವಸ ಅವನ ಜಿಲ್ಲೆಯಲ್ಲಿ ಇರಲೇಬೇಕು, MLA ಆದವನು ತನ್ನ ಕ್ಷೇತ್ರದಲ್ಲಿ ಒಂದೆರಡು ದಿನ ಓಡಾಡಿ ಅಲ್ಲಿ ಏನಾಗಿದೆ ಅನ್ನೋ ರಿಪೋರ್ಟ್ ಅನ್ನು ಕೊಡಬೇಕು.
ಹ್ಮ್ ಇವಾಗ ನಮ್ಮ ಏರಿಯಾದಲ್ಲಿ ಅಂದ್ರೆ ಜನಗಳಿಗೆ ಸಿಗ್ಬೇಕು ಅವರು.
ಇದು ಜನಗಳಿಗೆ ಗೊತ್ತಾಗ್ಬೇಕಿದು,
ಅಂದ್ರೆ ಇನ್ಮೇಲೆ ಜನಗಳಿಗೆ ನಮ್ಮ MLAಗಳು ಕಾರ್ಪೊರೇಟ್ಗಳೆಲ್ಲ ಸಿಗ್ತಾರ ಸರ್? ನಮ್ಮ ಮನೆ ಹತ್ರನೇ ಬರ್ತಾರ?
ಸಿಗ್ಲೇಬೇಕು, ಆ ಏರಿಯಾದಲ್ಲಿ ಓಡಾಡಬೇಕು, ಸಾಮಾನ್ಯ ಜನರಿಗೆ ಅವನು ಸಿಗುವಂತಾಗಬೇಕು.
ಹ್ಮ್ ಹ್ಮ್
ಬೇಕಾದ್ರೆ ಅವನು ಹೇಳಿ, ವಾರಕ್ಕೆ ಒಂದ್ ದಿವಸ ನಾನು ವಿಧಾನಸಭಾ ಕ್ಷೇತ್ರ ನಾನು ಇರ್ತೇನೆ, ನೀವು ಯಾರು ಬೇಕಾದ್ರು ಬಂದು ಭೇಟಿ ಮಾಡಿ.
ಹ್ಮ್ ಹ್ಮ್
ಒಬ್ಬ ಮುಖ್ಯಮಂತ್ರಿ ಬೆಳಿಗ್ಗೆ 5 ಗಂಟೆ 6 ಗಂಟೆಯಿಂದ ನಾನು ಸಾಯಂಕಾಲ 12 ಗಂಟೆವರೆಗೂ ಇಲ್ಲಿ ಭೇಟಿ ಮಾಡಕ್ ಸಾಧ್ಯ ಆಗೋದಾದ್ರೆ ಇಷ್ಟೆಲ್ಲ ಕೆಲಸ ಕಾರ್ಯಗಳ ಮಧ್ಯೆ,
ಹ್ಮ್ ಅದೇ ನಿಮ್ಮನ್ನೇ ಭೇಟಿ ಮಾಡಕ್ ಸಾಧ್ಯ, ಇವ್ರನ್ನ ಯಾಕೆ ಮಾಡಕ್ ಸಾಧ್ಯ ಆಗಲ್ಲ
ಸೊ ಅದರಿಂದ ಅವರ ಪ್ರಯಾರಿಟಿ ಅನ್ನೊಂದು ಪ್ರಶ್ನೆ ಅಂತ ಇದೆ ಜನಕ್ಕೆ.
ಸರ್? ಇನ್ನೊಂದು ಇಲ್ಲಿ ಇನ್ನೊಂದು ಕ್ಲಿಯರ್ ಮಾಡ್ಬಿಡಿ ಸರ್. ಅವ್ರನ್ನ ಜನ ಹೋಗಿ ಭೇಟಿ ಮಾಡ್ಬೇಕಾ, ಅವರೇ ಬಂದು ಜನ ಭೇಟಿ ಮಾಡ್ತಾರೆ? ಇನ್ಮೇಲೆ ಜನಗಳು ಬಂದು ಭೇಟಿ ಮಾಡ್ತಾರೆ.
ಅವರು ಸುಲಭವಾಗಿ ಅವರ ವಿಧಾನಸಭಾ ಕ್ಷೇತ್ರಗಳಲ್ಲಿ, ಅವರ ಜಿಲ್ಲಾ ಪಂಚಾಯತಿ ಕ್ಷೇತ್ರಗಳಲ್ಲಿ, ಆ ಸಚಿವನಾದವನು ಅವನ ಜಿಲ್ಲೆಗಳಲ್ಲಿ ನಿಶ್ಚಿತವಾದಂತಹ ದಿವಸಗಳು ಅವನು ಸಿಗಲೇಬೇಕು, ಕಾಣಲೇಬೇಕು.
ಹೌದು.
ಆ ರೀತಿ ಯಾರು, ನಾನಂತೂ ಗೆದ್ದು ಬಂದ ಶಾಸಕನ ಮೇಲೆ ನಾನು ಹೇಳ್ಬೋದು, ಇಲ್ದಿದ್ರೆ ಅವನ ಮುಂದಿನ ಭವಿಷ್ಯ ಹಾಳಾಗೋಗುತ್ತೆ.
ಬಟ್ ಇದನ್ನ ತಾಕೀದ್ ನೀವು ಮಾಡ್ಲೇಬೇಕು ಅಂತ ಹೇಳ್ತೀರಾ ಸರ್?
ಅದು ನನ್ನ ಕೈಲಿಲ್ಲ, ಸೂಚನೆ ಕೊಡ್ತೇನೆ. ಅದು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮಾತ್ರ ಇಷ್ಟು ಜವಾಬ್ದಾರಿ ಹೊತ್ತಿರುವಂತವರು.
ಅಂದ್ರೆ ಇವ್ರಿಗೆ ಬರೀ ಸೂಚನೆ ಕೊಡ್ತೀರಾ, ಅವ್ರಿಗೆ ಮಾಡ್ಲೇಬೇಕು ಅಂತ ನೀವು ಮಾಡಕ್ ಆಗಲ್ಲ.
ನಿಶ್ಚಿತವಾಗಿ ನಾನು ಸೂಚನೆ ಕೊಡ್ತೇನೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ,
ಬಟ್ ಅವ್ರು ಆಗಲ್ಲ, ನಮ್ಗೆ ಬಹಳ ಬೇರೆ ಕೆಲಸಗಳಿದಾವೆ.
ರಾಜೀನಾಮೆ ಕೊಟ್ಟೋಗಿ ಅಂತ ಹೇಳೋಣ. ಯಾರಿಗೆ ನಿಮಗೆ ಪುರ್ಸತ್ತಿಲ್ಲ, ರಾಜ್ಯದ ಇಷ್ಟು ದೊಡ್ಡ ಜವಾಬ್ದಾರಿ, 6 ಕೋಟಿ ಜನರ ಜವಾಬ್ದಾರಿ, ಒಬ್ಬ ಸಚಿವ ಅಂದ್ರೆ ಇಲಾಖೆ ಅಂದ್ರೆ ಇಡೀ ರಾಜ್ಯದ ಎಲ್ಲ ಭಾಗಗಳ ಬಗ್ಗೆ ಅವನು ಚಿಂತನೆ ಮಾಡಬೇಕು,
ಹೌದು, ಅಂದ್ರೆ ಅವ್ರವ್ರ ಏರಿಯಾದಲ್ಲಿ ಅವ್ರು ಇರ್ಬೇಕು ಇನ್ಮೇಲೆ.
ಏರಿಯಾದಲ್ಲಿ ಇರಬೇಕು, ಕೆಲಸ ಮಾಡಬೇಕು, ವಿಧಾನಸೌಧದಲ್ಲಿ ಇರಬೇಕು.
ಹ್ಮ್ ಹ್ಮ್
ಆಗಲ್ಲ ಅಂದ್ರೆ ಕೇಂದ್ರದ ನಾಯಕರ ಗಮನಕ್ಕೆ ತಂದು ಇವರು ಒಂದ್ ಸರಿ ಹೇಳೋಣ, ಎರಡು ಸರಿ ಹೇಳೋಣ, ಮೂರ್ ಸರಿ ಹೇಳೋಣ, ವಾರ್ನ್ ಮಾಡೋಣ, ಇವನು ಬಿಡುವಿಲ್ಲ ಇವರಿಗೆ, ವ್ಯವಸ್ಥೆ, ಇವ್ರು ಬೇರೆ ಚಿಂತನೆಯಲ್ಲಿ ಇವರು ಇದ್ದಾರೆ, ಡ್ರಾಪ್ it.
ಸರ್, ಈಗ ಇದನ್ನ ಓಪನ್ ಆಗಿ ಹೇಳ್ಬಿಡಿ ಸರ್, ತುಂಬಾ ಒಳ್ಳೆ ವಿಷಯ, ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತಿದೆ ನೀವು ಹೇಳ್ತಿರೋದು. ಇವಾಗ ಈ ಒಂದ್ ತಿಂಗಳಿಂದ ಅಥವಾ ಈ ಒಂದ್ ದಿನದಿಂದ ಇನ್ಮೇಲೆ ಬರ್ತಾರೆ ಕಾರ್ಪೊರೇಟರ್ಗಳು, MLCಗಳು, MLAಗಳೆಲ್ಲ ಓಡಾಡ್ತಾರೆ, ಅವ್ರ ಏರಿಯಾನ ಅವರೇ ನೋಡ್ಕೊಂತಾರೆ, ನಿಮ್ಮ ಸಮಸ್ಯೆಗಳನ್ನ ಅವರೇ ಬಂದು ಡೈರೆಕ್ಟ್ ಆಗಿ ಕೇಳ್ತಾರೆ. ಇಂಥ ಒಂದು ಪರಿಸ್ಥಿತಿ ನಾನು ಕ್ರಿಯೇಟ್ ಮಾಡೇ ಮಾಡ್ತೀನಿ ಅಂತ ನೀವು ಈ ಒಂದು ಸಂದರ್ಭದಲ್ಲಿ
100ಕ್ಕೆ 100 ಜನತೆಗೆ ವಿಶ್ವಾಸ ಕೊಡ್ತೇನೆ. ನಿನ್ನೆ ತಾನೇ ನನ್ನ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ನಾನು ಹೇಳಿದ್ದೇನೆ. ನಾನು ಇಡೀ ರಾಜ್ಯದಲ್ಲಿ ಬಹುಶಃ ಈ ಮೊನ್ನೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಸಂದರ್ಭದಲ್ಲಿ ಸುಮಾರು 250 ಸಭೆಗಳು ಮಾಡಿರ್ಬೋದು. ಈ ಭಾಗ್ಯಲಕ್ಷ್ಮಿ ಹೆಣ್ಮಕ್ಳಿಗೆ ತಾಯಂದ್ರಿಗೆ ಸೀರೆ ಕೊಡುವಂತ ಸಂದರ್ಭದಲ್ಲಿ ಇಡೀ ಎಲ್ಲ ಜಿಲ್ಲಾ ಕೇಂದ್ರಕ್ಕೆ ನಾವು ಹೋಗಿ ಬಂದಿರ್ಬೋದು. ವರ್ಷ ಒಂದು ವಾರದಲ್ಲಿ 5 ದಿವಸ ನಾನು ಪ್ರವಾಸ ಮಾಡಿದೆ.
ಇಲ್ಲ, ನೀವು ಅಷ್ಟು ಮಾಡ್ತಿರ್ಬೇಕಾದ್ರೆ ಎಲ್ಲರೂ ಮಾಡ್ಬೇಕು.
ಇಷ್ಟು ಮಾಡಬೇಕಾದ್ರೆ ನನ್ನ ಸಚಿವ ಸಂಪುಟದ ಸಹೋದ್ಯೋಗಿ ಒಂದು 2 ದಿವಸ ಆದ್ರೂ ವಿಧಾನಸೌಧದಲ್ಲಿ ಕುಂತ್ಕೋಬೇಕು, ಒಂದ್ ದಿವಸ ಆದ್ರೂ ಅವ್ನ ಜಿಲ್ಲೆಯಲ್ಲಿದ್ದು ಆಗುಹೋಗುಗಳನ್ನು ನೋಡ್ಬೇಕು.
ಹೌದು.
ಈ ಸೂಚನೆ ಕೊಡ್ತೇನೆ. ಯಾರ ಆ ರೀತಿ ನಡ್ಕೊಳ್ಳೋದಿಲ್ಲ, ಬೇಕಾದ್ರೆ ಸರ್ಕಾರ ಇರುತ್ತೋ ಇಲ್ಲೋ ಬೇರೆ ವಿಷಯ.
ಅದೇ ಡೈರೆಕ್ಟ್ ಆಗಿ ಜನಗಳಿಗೆ ಹೇಳಿ, ಇಲ್ಲ ನಾನು ಈ ತರ ಆಡಳಿತನ.
ಜನರ ಮುಂದೆ ಹೇಳ್ತೇನೆ ನಾನು, ನೋಡಿ ಇಂತಿಂತ ಸಚಿವರಿಗೆ ಸೂಚನೆ ಕೊಟ್ಟಿದ್ದೇನೆ, ಬೇಕಾದ್ರೆ ಒಂದು ತಿಂಗಳಿಗೊಮ್ಮೆ ರಿಪೋರ್ಟ್ ನಾನು ಬಿಡುಗಡೆ ಮಾಡ್ತೇನೆ.
ಹೌದು,
ಇವ್ರಿಗೆ ಈ ತರ ಹೇಳಿದ್ದೇವೆ, ಇವರು ಸಮಯ ಕೊಡ್ತಾ ಇಲ್ಲ, ಒಂದು ಪತ್ರ ಬರೆಯೋದು. ನಿಮ್ಗೆ ಹೇಳಿದ್ದೇನಪ್ಪ, ಈ ತಿಂಗಳು ನೀನು ತರ ಮಾಡಕ್ಕಾಗ್ಲಿಲ್ಲ, ಸುಧಾರಿಸ್ಕೋ.
ಅದೇ ಸರ್, ಇದೊಂದೇ ಜನಗಳಿಗೆ ಗೊತ್ತಾಗ್ಬೇಕು ಅಂತ. ಇವಾಗ ನಿಮ್ಮ ಇದ್ರ ಮಧ್ಯೆ ಏನು ಗೊತ್ತಾ, ನಮ್ಗೆ ಏನಾಗತ್ತೆ ಅಂದ್ರೆ ಒಂದ್ಸತಿ ವೋಟ್ ಹಾಕೋದ್ರ ಮೇಲೆ ನೆಕ್ಸ್ಟ್ ಏನಾಗುತ್ತೆ ಯಾರಿಗೂ ಗೊತ್ತಾಗಲ್ಲ.
ಇಲ್ಲ ಇಲ್ಲ ನೋಡಿ, ಉದಾಹರಣೆಗೆ ನಾನೀಗ ನಿರ್ಧಾರ ಮಾಡಿದ್ದೇನೆ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಜನ ಬರ್ತಾರೆ. ನಾನು ಇಷ್ಟು ಒಂದು ಇರ್ತೇನೆ ಊರಲ್ಲಿ, ಒಂದಿನ ಊರಲ್ಲಿರಲ್ಲ, ನಾನು ಪ್ರವಾಸ ಮಾಡಬೇಕು, ವಿಧಾನಸೌಧದಲ್ಲಿ ಕುಂತ್ಕೋಬೇಕು. ಇವತ್ತಿಂದ ನಾನು ನಿರ್ಧಾರ ಮಾಡಿದ್ದೇನೆ, ಈಗಾಗಲೇ ಜನತೆಗೆ ತಿಳಿಸಬೇಕು ಅಂತಿದ್ದೆ. ಬೆಳಿಗ್ಗೆ 9 ಗಂಟೆಯಿಂದ 10 ಗಂಟೆವರೆಗೂ ನಾನು ಕೃಷ್ಣಾದಲ್ಲಿ ಸಿಕ್ಕುತ್ತೇನೆ, ನನ್ನ ಹೋಮ್ ಆಫೀಸು. ಯಾರು ಇಲ್ಲಿಗೆ ಬರಬೇಕಾಗಿಲ್ಲ. ಇಲ್ಲಿ ನನ್ನ ಮನೆಗೆ ಯಾರು ಬರಬೇಕು? MLA, MLC, MPಗಳು, ಅವರ ಸರ್ಕಾರಿ ಕೆಲಸಗಳು ಈ ದೃಷ್ಟಿಯಿಂದ ಅವರು ಅಲ್ಲಿ ಇಲ್ಲಿಗೆ ಬರಬೇಕು. ಅಲ್ಲಿ ಕೃಷ್ಣಾದಲ್ಲಿ ಸಾಮಾನ್ಯ ಜನ ಅಲ್ಲಿ ಬಂದಾಗ 1 ಗಂಟೆ ಶಾಂತವಾಗಿ ನಮ್ಮ ಅಧಿಕಾರಿಗಳ ಜೊತೆ ಕುಂತ್ಕೊಂಡು ಚರ್ಚೆ ಮಾಡಿ ಅವ್ರಿಗೇನ್ ಬೇಕೋ ಸಮಸ್ಯೆ ಕೇಳಿ ಆ ಬಗೆಹರಿಸೋ ಕಡೆ ನಾನು ವಿಶೇಷವಾದ ಗಮನ ಕೊಡಬೇಕು. ಸೊ 9ರಿಂದ 10 ಗಂಟೆವರೆಗೆ ಕೃಷ್ಣಾದಲ್ಲಿ ನಾನು ಊರಲ್ಲಿದ್ದಾಗ, ಉಳಿದ ಸಂದರ್ಭದಲ್ಲಿ ಜಿಲ್ಲೆಗಳಿಗೆ ಹೋದಾಗ ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆಗೆ ರಿವ್ಯೂ ಮಾಡುವಂತ ಕಾಲದಲ್ಲಿ ಅಲ್ಲೂ ಆ ಜಿಲ್ಲೆಯಲ್ಲಿ 1 ಗಂಟೆ ಬಿಡುವು ಕೊಟ್ಟು ಅಲ್ಲಿಯ ಜಿಲ್ಲೆಯ ಸಮಸ್ಯೆಗಳು ನಾನು ಕೇಳ್ತೇನೆ. ಹೀಗೆ ನನ್ನ ಆಡಳಿತದಲ್ಲಿ ಒಂದು ಸುಧಾರಣೆಯನ್ನು ತಂದು, ನೀವು ಹೇಳಿದಂಗೆ ಒಂದು ಪಾರದರ್ಶಕತೆಯನ್ನು ತಂದು ಜನರ ನಂಬಿಕೆ ವಿಶ್ವಾಸ ಉಳಿಸ್ಕೊಳ್ಳುವಂಥದ್ದು ಅತ್ಯಂತ ಅಗತ್ಯ ಇದೆ.
ಅದೇ ಇದೊಂದು ಗೊತ್ತಾಗ್ಬೇಕಷ್ಟೇ ಸರ್, ನೀವು ಮಾಡ್ತಿರೋಂಥದ್ದು ಇದು ಜನಕ್ಕೆ ಗೊತ್ತಾಗ್ಬೇಕು. ಹಿಂಗ್ ಮಾಡ್ತೀನಿ, ಇದೇ ತರ MLAಗಳು ಕೆಲಸ ಮಾಡ್ಬೇಕು, ಇದೇ ತರ MLCಗಳು ಕೆಲಸ ಮಾಡ್ಬೇಕು, ಕಾರ್ಪೊರೇಟರ್ ಹಿಂಗೆ ಕೆಲಸ ಮಾಡ್ಬೇಕು, ಇದೇ ತರ ಆಗುತ್ತೆ ಅಂದಾಗ ನಮ್ಗೆಲ್ಲ ಒಂದು ವಿಶ್ವಾಸ ಬರುತ್ತೆ.
ಇಲ್ಲ ಇಲ್ಲ, ಇದರಲ್ಲಿ ಇಲ್ಲದೆ ಇದ್ರೆ ನಾನು ನಿಮ್ಗೆ ಹೇಳ್ತೇನೆ, ನೀವು ಈಗಾಗಲೇ ನಾನು 2.5 ವರ್ಷ ಅನೇಕ ವಿಷಯದಲ್ಲಿ ಕಾಂಪ್ರಮೈಸ್ ಮಾಡ್ಕೊಂಡಿದ್ದೇನೆ. ಅದಿನ್ನು ನಾನು ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ.
ಯಾಕಂದ್ರೆ ಅವಾಗ ನಿಮ್ಗೆ ಇನ್ನೊಂದ್ಸತಿ ನಿಮ್ಗೆ ಸಪೋರ್ಟ್ ಮಾಡೋಣ ನಾವು ಅನ್ಸತ್ತೆ.
ರಾಜ್ಯದ ಜನರ ಹಿತ ಮುಖ್ಯ, ನನ್ನ ಮುಖ್ಯಮಂತ್ರಿ ಸ್ಥಾನ ಮುಖ್ಯ ಅಲ್ಲ.
ಅದು ಮುಖ್ಯ ಅಲ್ಲ ಆಕ್ಚುಲಿ. ನೆಕ್ಸ್ಟ್ ಇನ್ನೊಂದ್ಸತಿ ಸಂಪೂರ್ಣ ನಿಮ್ಗೆ ಬೆಂಬಲ ಕೊಡೋಣ ಅಂತ ನಮಗೆ ಅನ್ಸತ್ತೆ ಆತರ ಮಾಡಿದಾಗ. ಯಾಕಂದ್ರೆ ಸತ್ಯವಾಗಿದ್ದಾಗ.
ಈ ಇನ್ನೊಂದು ತಿಂಗಳಲ್ಲಿ ಇವತ್ತಿನ ಇಂಟರ್ವ್ಯೂ ಪರಿಣಾಮ ನಿಮ್ ಜೊತೆ ಮಾತನ್ನ ನಾನು ನಾಡಿನ 6 ಕೋಟಿ ಜನರ ಭರವಸೆಯನ್ನು ಕೊಟ್ಟಿದ್ದೇನೆ. ನನ್ನ ಸಚಿವರು ಈ ದಿಕ್ಕಿನಲ್ಲಿ ಯೋಚನೆ ಮಾಡಬೇಕು, ವಿಧಾನಸೌಧದಲ್ಲಿ ಒಂದೆರಡು ದಿವಸ ಕುಂತ್ಕೋಬೇಕು, ಅವ್ರ ಕ್ಷೇತ್ರದಲ್ಲಿ ಒಂದು ದಿವಸ ಆದ್ರೂ ಇದ್ದು, ಬರೀ ಜಿಲ್ಲಾ ಕೇಂದ್ರ ಅಲ್ಲ, ಆಗ ತಾಲೂಕು ಕೇಂದ್ರಕ್ಕೂ ಹೋಗ್ಬೇಕು.
ಈ ರೀತಿ ಸಮಯ ಕೊಟ್ಟು ಕೆಲಸ ಮಾಡೋಕ್ಕಾಗುತ್ತೆ, ಮಾಡಬೇಕು ಅಂತ ನನ್ನ ಅಪೇಕ್ಷೆ. ಅದನ್ನ ಕಾರ್ಯರೂಪಕ್ಕೆ ತರಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಒಂದ್ ತಿಂಗಳು 2 ತಿಂಗಳಲ್ಲಿ ಅವರು ಆ ದಿಕ್ಕಿನಲ್ಲಿ ನಡ್ಕೊಳ್ಳಲ್ಲ ಅಂದ್ರೆ ಯಾವ ಕಾರಣಕ್ಕೂ ಮಂತ್ರಿಯಾಗಿ ಅವ್ರನ್ನ ಮುಂದುವರಿಯಕ್ಕೆ ಬಿಡೋದಿಲ್ಲ. ಇನ್ 2.25 ವರ್ಷ ಉಳಿದ ಈ ಅವಧಿ, ಮೇಗೆ ನನಗೆ 3 ವರ್ಷ ಆಗುತ್ತೆ ನನ್ನ ಆಡಳಿತ ಬಂದು. ನನಗೆ ಸಾಕಷ್ಟು ಅನುಭವ ಆಗಿದೆ.
ಇನ್ನೊಂದು ನಂದೊಂದು ಪರ್ಸನಲ್ ರಿಕ್ವೆಸ್ಟ್ ಸರ್ ನಿಮ್ಗೆ.
ಹೇಳಿ ಹೇಳಿ,
ನಾನೊಂದು ಚಿತ್ರ ಮಾಡಿದೀನಿ, ಇದು ಹೆಸರು ಸೂಪರ್ ಅಂತ. ಅದರಲ್ಲಿ ಒಂದು 2030 ಇಂಡಿಯಾ ಅಂದ್ರೆ 2030ಗೆ ಇಂಡಿಯಾ ಕರ್ನಾಟಕ ಹೆಂಗಾಗ್ಬೋದು ಅಂತ ಒಂದು ಸಣ್ಣ ಆಸೆ, ಅದನ್ನು ತುಂಬಾ ಜನ ಇಷ್ಟಪಟ್ಟಿದ್ದಾರೆ.
ಇನ್ನು ಹೇಗಿರ್ಬೇಕು
ಬಟ್ ಚಿತ್ರ ನೋಡಿದ್ರೆಲ್ಲ ಹೇಳಿದೇನಂದ್ರೆ ಪ್ರತಿಯೊಬ್ಬ ಪೊಲಿಟಿಷಿಯನ್ಸ್, ಪ್ರತಿಯೊಬ್ಬ ನಾಯಕರು ಈ ಚಿತ್ರ ನೋಡ್ಬೇಕು, ಹೇಗಾರ ಮಾಡೋರಿಗೆ ತೋರಿಸಿ ಅಂತ ಹೇಳಿದ್ದಾರೆ. ಈ ಮೂಲಕ ನಾನು ನಿಮ್ಮನ್ನು ಕೇಳ್ಕೊಂತ ಇದ್ದೀನಿ, ತಾವೆಲ್ಲರೂ ಬಂದು ಆ ಚಿತ್ರ ನೋಡ್ಬೇಕು ಸರ್. ನೋಡ್ರ ಮೇಲೆ ಮತ್ತೆ ನಾನು ನಿಮ್ ಜೊತೆ ಮಾತಾಡಬೇಕು. ಯಾಕಂದ್ರೆ ನನ್ನ ಸಿನಿಮಾ ಬಗ್ಗೆ ಅಂತಲ್ಲ, ಅದು ಸಿನಿಮಾ ಪ್ರಮೋಷನ್ಗೋಸ್ಕರ ಅಂತಲ್ಲ, ಅದ್ರಲ್ಲಿ ಒಂದು ಏನೋ ಒಂದು ವಿಷಯ ಇದೆ, ಒಂದು ಸಿಸ್ಟಮ್ ಹೆಂಗ್ ಚೇಂಜ್ ಮಾಡ್ಬೋದು, ಆ ಥರ ಏನೋ ಒಂದು ನಂದೊಂದು ಐಡಿಯಾ ಇಟ್ಕೊಂಡು. ಅದಕ್ಕೆ ತಾವೇನಂತೀರಾ? ನಿಮ್ಗೆ ಏನಾರ ಕೇಳಿದ್ರೆ ಬರ್ತೀರಾ? ನೀವೆಲ್ಲರ ಫ್ರೀ ಮಾಡ್ಕೊಂಡು ಒಂದು 2 ಅವರ್ಸ್ ಬಿಡು ಮಾಡ್ಕೊಂಡ್ ಬರ್ತೀರಾ?
upendra ಅವರೇ, ಈ ಚಿತ್ರ ಜನಮಾನಸದಲ್ಲಿ ಬಹಳಷ್ಟು ಪರಿಣಾಮ ಆಗಿದೆ. ಒಳ್ಳೆಯ ಒಂದು ವಿಚಾರಗಳನ್ನು ಅದರಲ್ಲಿ ಇಟ್ಟಿದ್ದೀರಾ. 2030ಗೆ ನಿಮ್ಮ ಕಲ್ಪನೆ ಹೇಗಿರಬೇಕು ಈ ದೇಶ, ಈ ರಾಜ್ಯ, ಈ ರೀತಿನೇ ಒಬ್ಬ ಅಧಿಕಾರದಲ್ಲಿ ಇರೋನ್ಗೂ ಆ ಚಿಂತನೆ ಇರಬೇಕು. ನನ್ನ ಈ 5 ವರ್ಷದಲ್ಲಿ ಇದನ್ನು ಮಾಡಿ ಮುಟ್ಟಬೇಕು, ಇದನ್ನು ತುದಿ ಮುಟ್ಟಿಸ್ಬೇಕು ಅಂತ. ಆ ದೃಷ್ಟಿಯಿಂದ ನಿಮ್ಮ ಚಿತ್ರವನ್ನ ನೋಡೋದ್ರಿಂದ ಒಂದು ರೀತಿ ಜಾಗೃತಿ ಮೂಡುತ್ತೆ, ಚಿಂತನೆ ಪ್ರಾರಂಭ ಆಗುತ್ತೆ. ಅದಕ್ಕಾಗಿ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತೇನೆ, upendra ಅವರ ಈ ಚಿತ್ರವನ್ನು ನೋಡಬೇಕು. ಮತ್ತೆ ಅಲ್ಲೇನು ದೊಡ್ಡ ವಿಚಾರಗಳನ್ನು ತಿಳ್ಕೊಂತೀರಾ, ಅದನ್ನ ಜೀವನದಲ್ಲಿ ಕಾರ್ಯರೂಪಕ್ಕೆ ತರೋದಕ್ಕೆ ದೊಡ್ಡ ಪ್ರೇರಣೆ ಸಿಗುತ್ತೆ. ಅದು ಶಾಸಕ ಇರಲಿ, ಮಂತ್ರಿ ಇರಲಿ, ಕನ್ನಡ ನಾಡಿನ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡುವಂತ ಎಲ್ಲ ಚಿಂತಕರು ಸಹ ಈ ಫಿಲಮ್ ಅನ್ನ ನೋಡ್ಬೇಕು ಅನ್ನುವಂತ ಕರೆಯನ್ನು ನಾನು ಕೊಡ್ತೇನೆ. ಜೊತೆಗೆ ನೀವು ಒಬ್ಬ ಮುಖ್ಯಮಂತ್ರಿಯಾಗಿ ಅಲ್ಲಿ ತಮ್ಮ ಏನು ಪಾತ್ರ ವಹಿಸಿದ್ದೀರಾ, ನಿಮ್ದೇನಾದ್ರೂ ಸಲಹೆಗಳು ಯಡಿಯೂರಪ್ಪನವರೇ ಈಗ ಮಾಡಿದ್ರೆ ಸುಧಾರಣೆ ಆಗುತ್ತೆ, ಈ ತರ ಸಲಹೆಗಳಿದ್ರೆ ಅದು ನಾನು ಕೇಳಕ್ ಸಿದ್ಧ ಇದ್ದೇನೆ.
ಖಂಡಿತ. ಅದೇ ಇಷ್ಟೆಲ್ಲ ನಾವು ಮಾತಾಡಿದ್ದು ನನಗೊಂದು ನನ್ನ ಅಲ್ಪಜ್ಞಾನಕ್ಕೆ ಏನ್ ತೋಚಿದೋ ಅದು ಮಾತಾಡಿದೀವಿ. ಯಾಕಂದ್ರೆ ನಿಮ್ಗೆ ನನಗಿಂತ ತುಂಬಾ ಚೆನ್ನಾಗಿ ಗೊತ್ತು. ಏನಂದ್ರೆ ಟೆಕ್ನಾಲಜಿ ಯೂಸ್ ಮಾಡಿ, ನಮಗಿರೋ ಈ ಟೆಕ್ನಾಲಜಿ ಯೂಸ್ ಮಾಡಿ 100% ಟ್ರಾನ್ಸ್ಪರೆಂಟ್ ಗವರ್ಮೆಂಟ್, ಅಂದ್ರೆ ಪಾರದರ್ಶಕವಾದ ಗವರ್ಮೆಂಟ್ ಕೊಡ್ಬೋದು ಅಂತ. ಯಾಕಂದ್ರೆ ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಈ ದೇಶದಲ್ಲಿ ಪ್ರತಿಯೊಬ್ರು ಕೂಡ ಅದು ಅಸಾಧ್ಯ, ಆಗಲ್ಲ ಆಗಲ್ಲ, ಈ ಒಂದು ನೆಗೆಟಿವ್ ವೈಬ್ರೇಷನ್ ಜಾಸ್ತಿ ಆಗ್ಬಿಟ್ಟಿದೆ. ಇಂಪಾಸಿಬಲ್ಲೇ ಪಾಸಿಬಲ್ ಇದೆ, ಅಸಾಧ್ಯದಲ್ಲೇ ಸಾಧ್ಯ ಇದೆ. ಯಾಕೆ ಸಾಧ್ಯ ಇದೆ ಅಂತ ಯಾಕೆ ಮುನ್ನುಗ್ಗಬಾರ್ದು ನಾವು? ಆಗುತ್ತೆ, ಟ್ರೈ ಮಾಡೋಣ ಅಂತ ಯಾಕೆ ನುಗ್ಗಬಾರ್ದು? ಅದಕ್ಕೆ ಜನ ಸಪೋರ್ಟ್ ಮಾಡೇ ಮಾಡ್ತಾರೆ ಅನ್ನೋ ಒಂದು ಆಸೆ ಅಷ್ಟೇ. ಇವತ್ತು ನೀವು ಆ ನಿರ್ಧಾರ ನಿಜವಾಗ್ಲೂ ನನಗೆ ತುಂಬಾ ಖುಷಿ ಅನಿಸ್ತಾ ಇದೆ, ನೀವು ಅದು ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಾ. ಎರಡನೇದಾಗಿ ಏನೋ ಒಂದು ಹಾಟ್ ಸೀಟ್ ಅಲ್ಲಿ ಕೂತಿರಲ್ಲ CM ಆಗಿ, ನಿಜವಾದ ಸಿನಿಮಾದಲ್ಲಿ ಒಂದು CM ಆಗಿ ಒಂದು ಅವಕಾಶ ಕೊಟ್ಟರೆ, ನಾನೇ ಒಂದು ಸಿನಿಮಾ ಡೈರೆಕ್ಟ್ ಮಾಡಿದ್ರೆ ನೀವು ಆಕ್ಟ್ ಮಾಡ್ತೀರಾ?
ನಾನು ಅದನ್ನು ಬೇರೆ ರೀತಿ ಹೇಳ್ತೇನೆ. upendra ಅವರು ಇನ್ನು ಯುವಕರು ಇದ್ದೀರಾ, ಆ ಸಿನಿಮಾದಲ್ಲಿ ಒಂದು ಬದಲಾವಣೆ ತರಬೇಕು ಅಂತ ಪ್ರಯತ್ನ ಮಾಡಿದ್ದೀರಾ ಅಂತಂದ್ರೆ ಅದು ಕೇವಲ ಸಿನಿಮಾ ಅಲ್ಲ, ನಿನ್ನ ಮನಸ್ಸಿನಲ್ಲಿರುವಂತಹ ಭಾವನೆಗಳು, ಜನರ ಭಾವನೆಗಳನ್ನ ಒಂದು ಚಿತ್ರದ ರೂಪದಲ್ಲಿ ಸೆರೆ ಹಿಡಿದು ನೀವು ಕೊಟ್ಟಿದ್ದೀರಾ. ಅದಕ್ಕೆ ನಾನು ನಿಮ್ಮ ಸಲಹೆ ಕೊಡುವಂತದ್ದು, ನಿಮ್ಮಂತ ಯಂಗ್ಸ್ಟರ್ಸು ಬನ್ನಿ ರಾಜಕೀಯಕ್ಕೆ. ಸಿನಿಮಾ ಜೊತೆಗೇನೆ ರಾಜಕೀಯಕ್ಕೆ ಬಂದಾಗ ಇಲ್ಲಿ ಕಷ್ಟ ಸುಖ ಏನು ಅಂತ ಗೊತ್ತಾಗುತ್ತೆ, ಬದಲಾವಣೆ ತರಕ್ಕೂ ಒಂದು ದೊಡ್ಡ ಹೆಜ್ಜೆ ಇಟ್ಟಂಗಾಗುತ್ತೆ.
ಇಲ್ಲ ಖಂಡಿತ ಸರ್, ಆಸೆ ಇದೆ ನನಗೆ ಏನಂದ್ರೆ ಮತ್ತೆ ಇಲ್ಲ ಖಂಡಿತ ಸರ್, ಇದ್ರಲ್ಲಿ ಏನಂದ್ರೆ ನನಗೆ ಅದೇ ಭಯ, ಮತ್ತೆ ಏನು ಇದೇ ಇದ್ರಲ್ಲಿ ಬಂದು ಮತ್ತೆ ಇದ್ರಲ್ಲೇ ಸಿಕ್ಕಾಕೊಂಡು ಮತ್ತೆ
ಅದಕ್ಕೆ ನಾನು ನಿಮ್ಮ ಸ್ವಾಗತ ಮಾಡ್ತೇನೆ. ಸಿಕ್ಕೋಬಾರ್ದು. ಈಗ ನೀವು ಇಷ್ಟೊತ್ತು ನನ್ನ ಪ್ರಶ್ನೆ ಏನ್ ಕೇಳಿದ್ರೆ, ಯಾವುದೇ ಕಾರಣಕ್ಕೆ ಇದು ಆಗಲ್ಲ ಅನ್ನೋದಿಲ್ಲ ಜೀವನದಲ್ಲಿ ಅಂತ.
ಹೌದು
ನೀವು ಬನ್ನಿ, ಆಗುತ್ತೆ ಅಂತ ಮಾಡಿ ತೋರಿಸುವಂತ ದಿಕ್ಕನ್ನು ನಾವು ನೀವು ಒಟ್ಟಾಗಿ ಪ್ರಯತ್ನ ಮಾಡೋಣ.
ಖಂಡಿತ ಖಂಡಿತ.
ನಾನು ಸಿನಿಮಾ ಕ್ಷೇತ್ರಕ್ಕೆ ಬರೋದಕ್ಕಿಂತ ಸಿನಿಮಾ ಕ್ಷೇತ್ರದಲ್ಲಿ ಹೆಂಗೂ ಯಶಸ್ವಿ ಆಗ್ತಿದ್ದೀರಾ, ನೀವು ಬನ್ನಿ ರಾಜಕೀಯ ಕ್ಷೇತ್ರಕ್ಕೆ, ಎಲ್ಲರೂ ಒಂದ್ ಕಡೆ ತಮ್ಮ ನಿಲ್ಲಿಸಿ ನಿಮ್ಮನ್ನು ಜೊತೆಗೆ ತಗೊಂಡು ಒಂದು ಬದಲಾವಣೆ ತರುವಂತ ಪ್ರಯತ್ನ ಮಾಡೋಣ. ಅದಕ್ಕೆ ನಾನು ಸಂಪೂರ್ಣ ನಿಮ್ಗೆ ನಾನು ಸ್ವಾಗತ ಕೊಡ್ತೇನೆ, ಬೆಂಬಲ ಕೊಡ್ತೇನೆ, ಸಹಕಾರ ಕೊಡ್ತೇನೆ.
ಇಲ್ಲ ಖಂಡಿತ ಯೋಚನೆ ಮಾಡೋಣ ಸರ್. ನಿಜವಾಗ್ಲೂ ಒಂದು ಯಾವಾಗ ಏನಂದ್ರೆ ನೀವು ಯಾವಾಗ ತುಂಬಾ ಸೀರಿಯಸ್ ಆಗಿರ್ತೀರಾ, ಯಾಕಂದ್ರೆ ಅದು because ನಿಮ್ಮಲ್ಲಿರುವಂತ ಪ್ರೆಷರ್, ಯಾಕಂದ್ರೆ ಚಿನ್ನದ ಕಿರೀಟದ ಮುಳ್ಳಿನ ಕಿರೀಟ ಅಂತಾರೆ, ಯಾಕಂದ್ರೆ ಈ ಪೋಸ್ಟ್ ಆ ತರ ಹಾಟ್ ಸೀಟ್ ಅಂತ. ಇವತ್ತು ತುಂಬಾ ಖುಷಿಯಾಗಿ ನಗ್ತಾ ಇದ್ದೀರಾ, ಏನ್ ಕಾರಣ ಇರ್ಬೋದು
ಎರಡು, ಈ ರಾಜ್ಯದ ಜನತೆಗೆ ಈ ಹಬ್ಬದ ಶುಭ ಸಂದರ್ಭದಲ್ಲಿ ನನ್ನ 2.5 ವರ್ಷ ಅನೇಕ ಅಗ್ನಿ ಪರೀಕ್ಷೆಗಳು ನನಗೆ ಸಿಕ್ಕಿಬಿದ್ದೆ. ಇದರಿಂದ ಹೇಗೆ ಹೊರಬರೋದು ಅಂತ ಯೋಚನೆ ಮಾಡ್ತಿರುವಂತ ಕಾಲದಲ್ಲಿ ಎಲ್ಲ ವಿಚಾರಗಳನ್ನ ಜನರ ಮುಂದಿಡೋದಕ್ಕೆ ಇವತ್ತಿನ ಕಾರ್ಯಕ್ರಮ ತುಂಬಾ ಉಪಕಾರಿ ಆಯಿತು ಅನ್ನೋದು ಒಂದು. ಎರಡನೇದು, ಹೊಸ ಚಿಂತನೆಗೂ ಒಂದು ಅವಕಾಶ ಆಯಿತು. ಅಂದ್ರೆ ಯಾವುದೇ ಮಾತು ಕೇವಲ ಭರವಸೆ ಆಗಬಾರದು. ಈಗ ನಾನು ಹೇಳಿದ್ದೇನೆ, ಮಂತ್ರಿಗಳು ಅಂದ್ರೆ ಹೀಗಿರ್ಬೇಕು, ಶಾಸಕರು ಅಂದ್ರೆ ಹೀಗಿರ್ಬೇಕು ಅಂತ ನಾನು ಅಪೇಕ್ಷೆ ವ್ಯಕ್ತಪಡಿಸಿದ್ದೇನೆ. ಅವರು ಆ ರೀತಿ ಮಾಡಬೇಕು ಅನ್ನೋದನ್ನ ಪ್ರತಿ ತಿಂಗಳು ನಾನು ರಿವ್ಯೂ ಮಾಡ್ತೇನೆ, ಅದನ್ನ ಕಾರ್ಯರೂಪಕ್ಕೆ ತರುವಂತ ಪ್ರಯತ್ನ ಮಾಡ್ತೇನೆ.
ಸರ್? ಈ ಒಂದು ಶುಭ ಸಮಯದಲ್ಲಿ ಮಾಡೇ ಮಾಡ್ತೀನಿ, ಮಾಡಿ ತೋರಿಸೇ ತೋರಿಸ್ತೀನಿ ಅನ್ಬಿಡಿ ಸರ್, ನಮ್ಗೆ ಅದೇ ಸಂತೋಷ.
101%. ಎರಡು ಮೂರು ವಿಷಯ ನಿಮ್ಗೆ ಹೇಳಿದೆ. ಒಂದು, ಇನ್ನು 3 ವರ್ಷದಲ್ಲಿ ಪವರ್ ನಾವು ಸೆಲ್ಫ್ ಸಫಿಶಿಯೆಂಟ್ ಆಗ್ತೇವೆ, ಹೊರಗಡೆ ವಿದ್ಯುತ್ ಕೊಡುವಂತ ಸ್ಥಿತಿಗೆ ನಾವು ತರ್ತೇವೆ. ಕೃಷಿಕನಿಗೆ ನಾವು ಹೊಸ ಚಿಂತನೆ ಮಾಡ್ತಾ ಇದ್ದೇವೆ.
ಮತ್ತೆ ಹಳ್ಳಿ ರೋಡ್ಗಳೆಲ್ಲ ಚೆನ್ನಾಗಿರುತ್ತೆ, ಸ್ಲಮ್ಗಳಿರಬಾರ್ದು.
ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಹೇಗೆ ಮಾಡೋದು ಕೈಗಾರಿಕೆಗೋಸ್ಕರ ನನ್ನ ಆದ್ಯತೆ
ಮಾಡಿ ಸರ್, ನೀವ್ ಹೇಳಿದ್ರೆ ನಮ್ಗೊಂದು ಸಂತೋಷ. ಈ ಒಂದು ಹಬ್ಬದ ದಿನದಲ್ಲಿ ಆಗುತ್ತೆ ಅಂದ್ರೆ ನಮ್ಗೊಂದು ಸಂತೋಷ ಸರ್ ಅಷ್ಟೇ.
ನಿಶ್ಚಿತವಾಗಿ ನನ್ನ
ಯಾಕಂದ್ರೆ ಈ ಮಾತುಗಳು ಕೇಳಿ ಕೇಳಿ ನಾವು ಬಹಳ ಇದು ನೋಡೋಣ, ಟ್ರೈ ಮಾಡ್ತೀವಿ, ಆದಷ್ಟು ಟ್ರೈ ಮಾಡ್ತೀವಿ, ಇಂಥ ಮಾತುಗಳು ತುಂಬಾ ಜನ ಕೇಳಿ, ಯಾಕೆ ನಿಮ್ಮಿಂದಾರ ಈ ಮಾತು ನಾನು ಮಾಡ್ತೀನಿ ತೋರಿಸ್ತೀನಿ ಅಂತ ಬಂದ್ಬಿಟ್ರೆ,
ಆ ದಿಕ್ಕಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕಾಗತ್ತೆ. ಏನಾದ್ರೂ ಹಣಕಾಸಿನ ಪರಿಸ್ಥಿತಿ ಮೇಲೆ ಇತಿಮಿತಿ ಮೇಲೆ ನಾವು ಮಾಡಬೇಕು.
ನೀವೇ ಹೇಳಿದ್ರಿ ಹಣಕಾಸು ಚೆನ್ನಾಗಿದೆ, ಎಲ್ಲವೂ ಪರಿಸ್ಥಿತಿ ಚೆನ್ನಾಗಿದೆ.
ಹೌದು, ಈ ಎಷ್ಟಕ್ಕೆ ಆ ಲಿಮಿಟ್ ಇರುತ್ತೆ ಎಲ್ಲದಕ್ಕೂ.
ಹೌದೌದೌದು.
ಆದ್ರೆ ಈ ಗ್ರಾಮೀಣ ರಸ್ತೆಗಳು ಸರಿ ಇಲ್ಲ, ಶುದ್ಧವಾದ ಕುಡಿಯೋ ನೀರು ಸಿಗ್ತಿಲ್ಲ, ಶೌಚಾಲಯಗಳಿಲ್ಲ, ಗುಡಿಸಲಲ್ಲಿದ್ದಾರೆ.
ಹೌದು, ಅದೆಲ್ಲ ಆಗುತ್ತೆ ಇನ್ಮೇಲೆ.
ಆ ಸ್ಥಿತಿ ಸುಧಾರಣೆ ಆಗಬೇಕು. ನಮ್ಮ ಹಳ್ಳಿ ಚಿತ್ರ ಬದಲಾವಣೆ ಆಗಬೇಕು.
ಖಂಡಿತ ಅದೊಂದಾದ್ರೆ
ಇದಕ್ಕೆ ಬರೋ 2.25 ವರ್ಷ ಹೆಚ್ಚಿನ ಆದ್ಯತೆ ಕೊಡ್ತೇನೆ. ನೀರಾವರಿ, ವಿದ್ಯುತ್, ಶಿಕ್ಷಣ, ಗ್ರಾಮೀಣ ಅಭಿವೃದ್ಧಿ, ಇದೇ ನನ್ನ ಆದ್ಯತೆ ಬರೋ ದಿವಸಗಳು.
ಓಕೆ ಸರ್, ಅಂದ್ರೆ ಜನಗಳೆಲ್ಲ ಈ ನನ್ನ ಪಿಕ್ಚರ್ ನೋಡಿ ನಿಮ್ಗೆಲ್ಲ ತೋರಿಸ್ಬೇಕು ಅಂತಿದ್ದಾರೆ, ನೀವೆಲ್ಲ ನನ್ ಜೊತೆನೆ ಚಿತ್ರ ನೋಡ್ಬೇಕು
ನಾನು ನನ್ನೆಲ್ಲರ ಸ್ನೇಹಿತರ ಜೊತೆಗೆ, ಶಾಸಕರ ಜೊತೆ ಬಂದು ನಿಮ್ ಸಿನಿಮಾ ನೋಡಕ್ ಬರ್ತೇನೆ.
ಖಂಡಿತ. ನೋಡ್ರ ಮೇಲೆ ಮತ್ತಿನ್ನೊಂದ್ಸತಿ ಇದೇ ತರ ಕೂತ್ಕೊಳ್ಳೋಣ. ನನ್ನ ಅಭಿಪ್ರಾಯದ ಬಗ್ಗೆ ನೀವು ಮಾತಾಡಿ, ನನಗೂ ಅನ್ಸಿದ್ ನಾನು ನಿಮ್ಮ ಹತ್ರ ಕೇಳ್ತೀನಿ.
ನಿಜಕ್ಕೂ ಖಂಡಿತ.
ಮತ್ತೆ ಇನ್ನೊಂದ್ಸತಿ ಸೇರೋಣ ಸರ್ ಸದ್ಯದಲ್ಲೇ.
ನಮಸ್ಕಾರ, ಬಹಳ ಸಂತೋಷ.
ತುಂಬಾ ಸಂತೋಷ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿಜವಾಗ್ಲೂ ನನಗೆ ತುಂಬಾ ಖುಷಿಯಾಗಿದೆ ಏನಂದ್ರೆ, ಇವತ್ತು ಈ ಒಂದು ಸಂಕ್ರಾಂತಿ ಶುಭ ದಿನದಂದು ಇವತ್ತು ನೀವು ತುಂಬಾ ಒಳ್ಳೆ ಮಾತುಗಳು ಹೇಳಿದ್ದೀರಾ. ನಾನೊಬ್ಬ ಈ ನಾಡಿನ ಪ್ರಜೆಯಾಗಿ ತುಂಬಾ ಖುಷಿ ಅನ್ನಿಸ್ತಿದೆ. ಇನ್ 2-3 ವರ್ಷದಲ್ಲಿ ಒಂದು ಅದ್ಭುತ ನೋಡ್ತೀನಿ ಅಂತ ಆಸೆ ಆಗ್ತಾ ಇದೆ. ಜನಗಳೇ, ಎಲ್ಲರಿಗೂ ಕೂಡ ಈ ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಅವರೆಲ್ಲ ನೋವುಗಳನ್ನ, ಅನಿವುಗಳನ್ನ ಎಲ್ಲವನ್ನೂ ಹಂಚ್ಕೊಂಡಿದ್ದಾರೆ. ಇನ್ನು 3 ವರ್ಷ ನಾನು ಯಾವ ತರ ಮಾಡ್ತೀನಿ, ಇದುವರೆಗೂ ಇದ್ದಂಗೆ ಆಗುತ್ತಾ ಇಲ್ವೋ ಅನ್ನೋ ಡೌಟ್ಸ್ ಇಲ್ಲದೆ ನಾನು ಮಾಡೇ ಮಾಡ್ತೀನಿ ಅನ್ನೋ ಒಂದು ಶಪಥ ಅಂತ ಹೇಳ್ಬೇಕಂತ ನಿರ್ಧಾರಕ್ಕೆ ಬಂದಿದ್ದಾರೆ. ತುಂಬಾ ಸಂತೋಷ ಅನಿಸ್ತಿದೆ. ಈ ಒಂದು ಸಂಕ್ರಾಂತಿ ಹಬ್ಬದ ವಿಶೇಷ ಕಾರ್ಯಕ್ರಮಕ್ಕೆ ನಡೆಸ್ಕೊಟ್ಟಿದ್ದಕ್ಕೆ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರಿಗೆ ನನ್ನ ನಮಸ್ಕಾರಗಳು ಸರ್.
ಈ ಸಂಕ್ರಾಂತಿಯ ಶುಭ ಸಂದರ್ಭದಲ್ಲಿ ನಿಮ್ ಜೊತೆ ಇಷ್ಟೊಂದು ಸವಿಸ್ತಾರವಾಗಿ ಮಾತನಾಡೋದಕ್ಕೆ ನಾನು ತುಂಬಾ ಸಂತೋಷ ಆಗಿದೆ. ಯಾವುದನ್ನ ನಾನು ಭರವಸೆಯನ್ನು ಕೊಟ್ಟಿದ್ದೇನೆ ಅದನ್ನ ಕಾರ್ಯರೂಪಕ್ಕೆ ತರುವಂತ ಶಕ್ತಿ ಭಗವಂತ ಕೊಡಬೇಕು. ಈ ಸಂಕ್ರಾಂತಿ ಹಬ್ಬದ ಶುಭ ಸಂದರ್ಭದಲ್ಲಿ ನಾಳೆ ಬರೋ ಆಯವ್ಯಯದಲ್ಲಿ ಇದಕ್ಕೆ ಹೆಚ್ಚು ಒತ್ತನ್ನು ಕೊಡುವಂತದ್ದು, ರೈತನ ಮಗನಾಗಿ ಗ್ರಾಮೀಣ ಅಭಿವೃದ್ಧಿಗೆ, ಆ ಗ್ರಾಮಗಳಿಗೆ ಬೇಕಾದ ಮೂಲಭೂತ ಸವಲತ್ತನ್ನು ಒದಗಿಸಿಕೊಡೋದಕ್ಕೆ, ಅದು ವಿದ್ಯುತ್ ಇರ್ಬೋದು, ಅದು ಗ್ರಾಮೀಣ ಅಭಿವೃದ್ಧಿ ಇರ್ಬೋದು, ಅದು ನೀರಾವರಿ ಇರ್ಬೋದು, ಅದು ನಿರುದ್ಯೋಗ ಸಮಸ್ಯೆಯನ್ನು ಬಗೆಹರಿಸೋದಿರ್ಬೋದು, ಅದು ಶಿಕ್ಷಣ ಇರ್ಬೋದು, ಈ ಕಡೆ ಹೆಚ್ಚು ಒತ್ತು ಕೊಡ್ತೇನೆ. ಜೊತೆಗೆ ನಮ್ಮ ಶಾಸಕರು, ನಮ್ಮ ಸಚಿವರು ಇನ್ನೂ ಹೆಚ್ಚು ಜವಾಬ್ದಾರಿಯಿಂದ ಕೆಲಸ ಮಾಡುವಂತೆ ನಾನು ನೋಡ್ಕೊಂತೇನೆ. ಇದು ಕೇವಲ ಭರವಸೆ ಅಲ್ಲ, ಅದು ಕಾರ್ಯರೂಪಕ್ಕೆ ತರುವಂತೆ ನೋಡ್ಕೊಂತೇನೆ ಅಂತೇಳಿ ಈ ಸಂಕ್ರಾಂತಿಯ ಶುಭ ಸಂದರ್ಭದಲ್ಲಿ ನಾಡಿನ ಜನತೆಗೆ ಮತ್ತೊಮ್ಮೆ ಶುಭ ಕೋರಿ, ಈ ಒಂದು ಸಂಕ್ರಾಂತಿಯ ಶುಭ ಸಂದರ್ಭ ನಿಮಗೆ ನೆಮ್ಮದಿ, ಶಾಂತಿ, ತೃಪ್ತಿ, ಸಮಾಧಾನ ತರಲಿ. ಯಾಕೆಂದ್ರೆ ಈ ವರ್ಷ ಬಹಳ ಒಳ್ಳೆಯ ಬೆಳೆಯಾಗಿದೆ. ಮುಂದಿನ ವರ್ಷನೂ ಸಕಾಲಕ್ಕೆ ಮಳೆ ಬೆಳೆಯಾಗಿ ಈ ನಾಡಿನ ಜನ ಸಮೃದ್ಧಿಯಿಂದ ನೆಮ್ಮದಿಯಿಂದ ಇರುವಂತಾಗ್ಲಿ ಅಂತೇಳಿ ನಾನು ಶುಭವನ್ನು ಕೋರಿ, ಈ ಶುಭ ಸಂದರ್ಭದಲ್ಲಿ ಸಂಕ್ರಾಂತಿ ಹಬ್ಬದ ವಿಶೇಷ ಅಂದ್ರೆ ಎಳ್ಳು ಬೆಲ್ಲ ಹಂಚ್ಕೊಳ್ಳುವಂತಹದ್ದು.
ಹೌದೌದು,
ಸೊ ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಸಹ ಒಂದು ಸವಿಯನ್ನ ಸವಿಲಿ, ಒಳ್ಳೇದಾಗ್ಲಿ ಮುಂದೆ ಬರೋ ದಿವಸಗಳು. ನಮಗೂ ಸಹ ನಾಡಿನ ಜನ ಒಪ್ಪೋ ರೀತಿ ಒಂದು ಒಳ್ಳೆ ಆಡಳಿತವನ್ನು ಕೊಡುವಂತ ಶಕ್ತಿ ಭಗವಂತ ನಮಗೆ ಕೊಡ್ಲಿ ಅಂತೇಳಿ ಈ ಸಂಕ್ರಾಂತಿ ಶುಭ ಸಂದರ್ಭದಲ್ಲಿ ಹಾರೈಸ್ತಾನೆ, ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ತುಂಬಾ ಸಂತೋಷ ಸರ್, ತುಂಬಾ ಸಂತೋಷ. ಇದಿಷ್ಟು ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಜೊತೆ ವಿಶೇಷ ಕಾರ್ಯಕ್ರಮ. ನಿರಂತರವಾಗಿ ನೋಡ್ತಾ ಇರಿ TV9.